ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಭಾರತ ಸೇನೆ ತಾಲೀಮಿಗೆ ಬೆಚ್ಚಿ ಬಿದ್ದಿದೆ ಪಾಕಿಸ್ತಾನ. ಯಾವುದೇ ಕ್ಷಣದಲ್ಲಿ ಭಾರತ ಯುದ್ಧ ಮಾಡುವಂತ ಸಾಧ್ಯತೆ ಇದೆ. ಹೀಗಾಗಿ ಅಲರ್ಟ್ ಆದಂತ ಪಾಕಿಸ್ತಾನ, ಪಾಕ್ ಸೇನೆ ಈಗ ಮತ್ತಷ್ಟು ಅಲರ್ಟ್ ಆಗ್ತಾ ಇದೆ. ಕಾರಣ, ಭಾರತೀಯ ಸೇನೆ ತಾಲೀಮ್ ನಡೆಸ್ತಾ ಇದೆ. ಒಂದೊಂದೇ ವಿಡಿಯೋ ಟ್ರೇಲರ್ ಬಿಡುಗಡೆ ಮಾಡ್ತಾ ಇದ್ದಾರೆ. ಜೊತೆಗೆ ಕ್ಷಿಪಣಿ ಉಡಾವಣೆ ಮಾಡೋದ್ರ ಮೂಲಕ ಪರೀಕ್ಷಾರ್ಥ ವಿಡಿಯೋಗಳನ್ನ ರಿಲೀಸ್ ಮಾಡ್ತಿದ್ದಾರೆ. ಹೀಗಾಗಿ ಪಾಕ್ ಸೇನೆ ಮತ್ತಷ್ಟು ಅಲರ್ಟ್ ಆಗ್ತಾ ಇದೆ. ಪಾಕಿಸ್ತಾನ ವಾಯುಸೇನೆಯಿಂದ ತಯಾರಿ ಜೋರಾಗಿದೆ. ಸಿಯಾಲ್ಕೋಟ್ ಪ್ರದೇಶದಲ್ಲಿ ರಾಡಾರ್ ನಿಯೋಜನೆ ಮಾಡಲಾಗಿದೆ. JF-17 ಹಾಗೂ F-16 Pak ಯುದ್ಧ ವಿಮಾನಗಳು ಹಾರಾಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸಬಹುದು. ವಾಯುನೆಲೆಯಲ್ಲಿ ಈಗಾಗಲೇ ಒಂದಷ್ಟು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಈಗಾಗಲೇ ಭಾರತೀಯ ಸೇನೆ ಎಲ್ಲಾ ರೀತಿಯ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಯಾವ ಕ್ಷಣದಲ್ಲಿ ಯುದ್ಧ ಸಾರಿದ್ರೂ ನಾವು ಯುದ್ಧಕ್ಕೆ ಸಿದ್ಧ ಅಂತ. ಭಾರತದ ಯುದ್ಧ ವಿಮಾನ ಮಾಹಿತಿ ಪಡೆಯೋದಕ್ಕೆ ಅಂತ ರಾಡಾರ್ ಹಾರಾಟ ನಡೀತಾ ಇರೋದು, ಅವುಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಭಾರತೀಯ ಸೇನೆ ಹೇಗ್ ತಾಲೀಮ್ ನಡೆಸ್ತಾ ಇದೆ, ಅವ್ರ ಹತ್ರ ಏನೇನ್ ಯುದ್ಧ ವಿಮಾನಗಳಿದ್ದಾವೆ, ಅವರ ತಯಾರಿ ಹೇಗಿದೆ, ಅದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಬೇಕು ಅಂತ ಈ ರೀತಿಯಾಗಿ ರಾಡಾರ್ಗಳ ಹಾರಾಟವನ್ನ ಮಾಡಿಸ್ತಾ ಇರೋದು ಪಾಕ್ ಸೇನೆ. ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಈಗಾಗಲೇ ಭಾರತೀಯ ಸೇನೆಯಂತೂ ಸಿದ್ಧವಾಗಿದೆ. ನೀವು ಯುದ್ಧ ಅಂತೇಳಿ ಏನಾದರೂ ಸಾರಿದ್ದೆ ಆದ್ರೆ ನಾವು ಯುದ್ಧ ಮಾಡೋದಕ್ಕೆ ಸಿದ್ಧ ಅಂತೇಳಿ ಸೇನೆಯ ಬಲಾಬಲವನ್ನು ಕೂಡ ನೀವಾಗಲೇ ಈಗಾಗಲೇ ಗಮನಿಸಿದ್ದೀರಾ. ಯುದ್ಧ ಒಂದೇ ಫೈನಲ್ ಅಲ್ಲ ಅಂತ ಎಷ್ಟೇ ಹೇಳಿದ್ರು ಕೂಡ, ಬಟ್ ಪಾಕಿಸ್ತಾನ ಈ ರೀತಿಯಾಗಿ ಪದೇ ಪದೇ ನರಿಬುದ್ಧಿ ತೋರಿಸ್ತಾ ಇರೋದ್ರಿಂದ ಈ ರೀತಿಯಾಗಿ ಒಂದಷ್ಟು ಸಿದ್ಧತೆಗಳಾಗ್ತಾ ಇದೆ. ಬಟ್ ಯುದ್ಧಕ್ಕೆ ಎರಡೂ ದೇಶಗಳು ಸಿದ್ಧ ಆದ್ರೂ ಕೂಡ ಪಾಕಿಸ್ತಾನ ಎಲ್ಲಿ ಉಗ್ರರನ್ನ ಅಡಗಿಸಿಟ್ಟಿದೆ ಅಥವಾ ಎಲ್ಲಿ ಅಟ್ಯಾಕ್ ಮಾಡಬೇಕಾಗುತ್ತೆ ಭಾರತೀಯ ಸೇನೆ, ಅದನ್ನು ಕೂಡ ಲೆಕ್ಕಾಚಾರ ಹಾಕೊಳ್ಳೇಬೇಕಾಗುತ್ತೆ. ಭಾರತೀಯ ಸೇನೆ ಯುದ್ಧಕ್ಕೆ ನಿಂತು ಅಟ್ಯಾಕ್ ಮಾಡಿದ ತಕ್ಷಣ ಆ ಸಂದರ್ಭದಲ್ಲಿ ಉಗ್ರರೇ ಸಿಲುಕಾಕೊಳ್ತಾರಾ, ಬರೀ ಅಮಾಯಕರ ಬಲಿ ಆಗ್ತಾರಾ? ಆಗ ಆ ಯುದ್ಧ ಯಶಸ್ವಿ ಆಗೋದಿಲ್ಲ. ಇಲ್ಲಿ ಟಾರ್ಗೆಟ್ ಇರೋದೇನು, ಉದ್ದೇಶ ಇರೋದೇನು, ಉಗ್ರರನ್ನ ಸೆದೆ ಬಡಿಬೇಕು ಅಂತ. ಹಾಗಾಗಿ ಉಗ್ರರನ್ನ ಹುಡುಕಿ ಹುಡುಕಿ ಕೊಲ್ಬೇಕು ಅಂತ ಅಂದ್ರೆ ಅದು ಯುದ್ಧವೇ ಆಗ್ಬೇಕಾ ಅಥವಾ ಸೇನಾ ಕಾರ್ಯಾಚರಣೆ ಆಗ್ಬೇಕಾ, ಅದು ಒಂದು ಪ್ರಶ್ನೆ ಇದೆ. ಬಟ್ ಈಗ ಯುದ್ಧಕ್ಕೆ ಎರಡೂ ಕಡೆ ಕೂಡ, ಪಾಕಿಸ್ತಾನ ಇಂಡಿಯಾ ಎರಡೂ ಕಡೆನೂ ಕೂಡ ಈಗಾಗಲೇ ಸೇನೆ ಸಿದ್ಧವಾಗ್ತಾ ಇರೋದು, ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ರಾಡಾರ್ಗಳನ್ನ ಹಾರಾಟಕ್ಕೆ ಬಿಟ್ಟು JF-17 ಹಾಗೂ F-16 Pak ಯುದ್ಧ ವಿಮಾನಗಳನ್ನ ಹಾರಾಟಕ್ಕೆ ಬಿಟ್ಟು ಯಾವ ರೀತಿ ತಾಲೀಮ್ ನಡೆಸ್ತಾ ಇದೆ ಭಾರತೀಯ ಸೇನೆ. ಬರೀ ಯಾವಾಗಲೂ ಕೂಡ ಇಂಥದ್ದೇ ವಿಚಾರ.
ತಮ್ಮ ಸೇನೆಯ ಸಿದ್ಧತೆ ಮಾಡ್ಕೊಳ್ಳೋದ್ರ ಬದಲಿಗೆ ಪಕ್ಕದ ರಾಷ್ಟ್ರದಲ್ಲಿ ಭಾರತ ಏನಿದೆ, ಏನು ಸಿದ್ಧತೆ ಮಾಡ್ಕೊಳ್ತಾ ಇದೆ, ಅವ್ರ ಸಾಮರ್ಥ್ಯ ಏನು, ಅವ್ರ ವೀಕ್ನೆಸ್ ಏನು, ಇಂಥದ್ನ ನೋಡೋದಕ್ಕೆ ಅಂತಾನೆ ಇಷ್ಟಪಡುತ್ತೆ ಪಾಕಿಸ್ತಾನ. ಹಾಗಾಗಿ ಸದ್ಯಕ್ಕೆ ಈಗ ಭಾರತದ ಯುದ್ಧ ವಿಮಾನದ ಮಾಹಿತಿ ಪಡೆಯೋದಕ್ಕೆ ಅಂತ ರಾಡಾರ್ಗಳ ಹಾರಾಟ ನಡೀತಾ ಇರೋದು. ಮತ್ತೊಂದು ಕಡೆ ಭಾರತೀಯ ಸೇನೆ ತಾಲೀಮನ್ನ ಮುಂದುವರಿಸಿದೆ. ನೀವು ಯುದ್ಧ ಅಂತೇಳಿ ಬಂದರೆ ಯುದ್ಧ ನಡೆಸೇ ನಡೆಸ್ತೀವಿ, ಯುದ್ಧ ಮಾಡೇ ಮಾಡ್ತೀವಿ, ಗೆಲುವು ನಮ್ಮದೇ ಅಂತೇಳಿ ಭಾರತೀಯ ಸೇನೆ ಈಗ ಎಲ್ಲದಕ್ಕೂ ಕೂಡ ಸಿದ್ಧವಾಗಿದೆ. ತಾಲೀಮಿನ ದೃಶ್ಯಗಳನ್ನು ಕೂಡ ಅವರು ಆಗಾಗ ಬಿಡುಗಡೆ ಮಾಡ್ತಾನೆ ಇದ್ದಾರೆ ಭಾರತೀಯ ಸೇನೆಯಿಂದ. ಹೀಗಾಗಿ ಭಾರತದ ಒಂದಷ್ಟು ತಾಲೀಮು ದೃಶ್ಯಗಳನ್ನ ನೋಡ್ತಾ ಇದ್ದಂತೆ, ಅವರ ತಯಾರಿಯನ್ನ ನೋಡ್ತಾ ಇದ್ದಂತೆ ಪಾಕಿಸ್ತಾನದ ಎದೆಯಲ್ಲಿ ನಡುಕ ಶುರುವಾಗಿದೆ. ಪಾಕಿಸ್ತಾನದ ಬಳಿ ಅಣ್ವಸ್ತ್ರ ಇದೆ, ಅಣ್ವಸ್ತ್ರ ಇದೆ ಅಂತ ಹೇಳ್ಕೊಳ್ಳುತ್ತೆ ನಿಜ. ಆ ಅಣ್ವಸ್ತ್ರಗಳು ನಿಜಕ್ಕೂ ಕೂಡ ಇದೆಯಾ ಇಲ್ವಾ ಅದು ಅನುಮಾನ ಇದೆ. ಯಾಕೆಂದ್ರೆ ಯಾವಾಗಲೂ ಇದೇ ಇದೆ ಅಂತ ಹೇಳ್ಕೊಳ್ತಾ ಇದೆ ಅಂದ್ರೆ ಇಷ್ಟರ ಒಳಗಡೆ ಅದರಿಂದ ಏನಾದರೂ ಒಂದು ದುರಂತ ಮಾಡೇ ಮಾಡ್ತಾ ಇದ್ರು. ಅದಕ್ಕೆ ಮುಂದಾಗ್ತಾ ಇಲ್ಲ ಅವರು ಅಂತ ಅಂದ್ರೆ ಆ ಅಣ್ವಸ್ತ್ರಗಳು ಅವ್ರ ಬಳಿ ಇದ್ದಾವೋ ಇಲ್ವೋ ಅನ್ನೋದೇ ಸದ್ಯ ಪ್ರಶ್ನೆ.